ಹ್ಮ್ ಊಟ ಆಯ್ತು ಕಣೆ. ಓ, ಇವತ್ತೆಲ್ಲ ಒಂಥರ ಮೋಡ ಮುಚ್ಕೊಂಡ್ಬಿಟ್ಟೈತೆ ಕಣೆ. ಇಲ್ಲೂ ಹಂಗೆ ಬಟ್ಟೆನೇ ಒಣಗ್ತಿಲ್ಲ ಕಣೆ. ಓ ಸ ಇರೋ ಒಂದ್ ನಿಮಿಷ, ಯಾವ್ದಿದು? ಏ, ಯಾವ್ದೋ ನಂಬರಿಂದ ಫೋನ್ ಬಂದೈತಿ. ಮೂರ್ನಾಲ್ಕು ಸಲ ಬರ್ತಾನೆ ಐತಿ. ಯಾರು ಏನು ಕೇಳ್ತೀನಿ, ಆಮೇಲೆ ಮಾಡ್ತೀನಿ ಇರು. ಯಾರಪ್ಪ ಇದು? ಹಲೋ.
ಹಲೋ,
ಯಾರಪ್ಪ?
ಚೆನ್ನಾಗಿದ್ದೀರೇನಕ್ಕ?
ಹ್ಞೂ, ಚೆನ್ನಾಗಿದ್ದೀನಿ ಕಣಮ್ಮ.
ಆಯ್ತಾ ಊಟ?
ಊಟ ಆಯ್ತು ಕಣಮ್ಮ, ನಿಮ್ದಾಯ್ತಾ?
ಹ್ಞೂ ಆಯ್ತು ಅಕ್ಕ. ಇನ್ನೇನಕ್ಕ ಸಮಾಚಾರ?
ಸಮಾಚಾರ ಏನು ಇಲ್ಲಪ್ಪ, ಹೇಳ್ಬೇಕು. ಯಾರು ಗೊತ್ತಾಗ್ಲಿಲ್ಲಪ್ಪ.
ಮನೇಲೆಲ್ಲ ಚೆನ್ನಾಗವ್ರಾ?
ಹ್ಞೂ, ಎಲ್ಲ ಚೆನ್ನಾಗಿದ್ದಾರೆ.
ಅಣ್ಣ ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಅಣ್ಣ ಮಕ್ಕಳು ಎಲ್ಲರೂ ಚೆನ್ನಾಗಿದ್ದಾರೆ.
ಹ್ಞೂ, ಎಲ್ಲ ಏನು ಮಾಡ್ತಾವ್ರೆ?
ಎಲ್ಲರೂ ಏನಮ್ಮ ಮಾಡ್ತಾರೆ? ಎಲ್ಲರೂ ಮಾಡಿದ್ರೆ ಅವರು ಮಾಡ್ತಿದ್ದಾರೆ. ಯಾರಂತ ಹೇಳಪ್ಪ.
ಓ, ಇವಾಗೆಲ್ಲ ನಮ್ಗೆ ನೆನಪು ಎಲ್ಲಿರುತ್ತೆ ಬಿಡಿ.
ಕರ್ಮ.
ಹಂಗೆ ಫಸ್ಟ್ ಆದರೆ ಫೋನ್ ಮಾಡ್ತಿದ್ದಂಗೆ ಹೇಳ್ತಾ ಇದ್ರಿ, ಇವಾಗೆಲ್ಲ ದೊಡ್ಡವರಾಗ್ತಾ ಇದ್ದೀರಾ, ಫಾಲೋವರ್ಸ್ ಜಾಸ್ತಿ ಆಗ್ತಾವ್ರೆ.
ಅಮ್ಮ, ವಿಷಯಕ್ಕೆ ಬಾರಮ್ಮ.
ಇವಾಗೆಲ್ಲ ಎಲ್ಲಿ ನನ್ನ ನೆನಪಿರುತ್ತೆ ನಿಮಗೆ?
ಫಾಲೋವರ್ಸ್ ಜಾಸ್ತಿ ಆಗ್ತಿದ್ದಾರೆ ಗೊತ್ತು ಕಣಮ್ಮ. ನೀನ್ ಯಾರಂತ ಒಂದ್ಸಲ ಹೇಳಮ್ಮ, ನನ್ಗೆ ವಾಯ್ಸು ಗೊತ್ತಾಗ್ತಿಲ್ಲ ಕಣಮ್ಮ ಯಾರು ಅಂತ.
ಹಂಗೆ ಹಂಗೆ ಬಿಡಿ ಅಕ್ಕ, ಎಲ್ಲ ದೊಡ್ಡವರಾದ್ಮೇಲೆ ಎಲ್ಲಿ ಗ್ಯಾಪ್ ಕುತ್ಕೊಂತೀರ, ಎಲ್ಲ ಮರ್ತೋಗ್ಬಿಡ್ತೀರ.
ಹ್ಮ್ ಇಲ್ಲ ಕಣಪ್ಪ, ಕೆಲ್ಸ ಐತೆ, ಆಮೇಲೆ ಮಾಡ್ತೀನಿ. ಯಾವ ಇವು ತಲೆ ಕೆಟ್ಟವು, ತಲೆ ತಿಂದಿರ್ತವೆ. ಹೇಳ್ಬೇಕಪ್ಪ ಯಾರು ಏನು ಎತ್ತ ಅಂತ ಹೇಳ್ಬಿಟ್ಟು ಮಾತಾಡೋದು. ಏನು ಇವಕ್ಕೆ ರೋಗ ನೋಡು, ಬಿಡಲ್ಲ ಇವ್ರು. ಯಾರು ಗೊತ್ತಿರಲ್ಲ, ಆದ್ರೂ ವಾಯ್ಸ್ ಕಂಡಿಡಿಯಕ್ ಆಗ್ತಿಲ್ಲ ನನಗೆ. ಹೇಳಮ್ಮ.
ಅದ್ಯಾಕಕ್ಕ ಫೋನ್ ಕಟ್ ಮಾಡಿದೆ?
ನನ್ಗೆ ಊಟ ಜಾಸ್ತಿ ಆಗೈತೆ, ಅದಕ್ಕೆ ಫೋನ್ ಕಟ್ ಮಾಡ್ದೆ. ನಿಂಗ್ ಜಾಸ್ತಿ ಆಗೈತೆ ಅಲ್ವಾ?
ಓ ಓ, ಇವಾಗೆಲ್ಲ ಹಂಗೆ ಬಿಡಿ, ದೊಡ್ಡವರಾಗ್ಬಿಟ್ರಲ್ಲ, ಅದಕ್ಕೆ ನಮ್ಮಂಥವ್ರ ಹತ್ರ ಎಲ್ಲ ಮಾತಾಡಕ್ ನಿಮಗೆ ಊಟ ಜಾಸ್ತಿ ಆಗಿರುತ್ತೆ.
ಕರ್ಮ, ಯಾವ್ದೈದು ಮೆಂಟ್ಲು. ಅವ್ವ, ದಯವಿಟ್ಟು ನೀನ್ ಯಾರು, ಎಲ್ಲಿಂದ ಫೋನ್ ಮಾಡ್ತಿದೀಯಾ, ಯಾರ ಹತ್ರ ಮಾತಾಡ್ತಿದೀಯ ಅಂತಲಾದ್ರೂ ಅರಿವು ಇಟ್ಕೊಂಡ್ ಮಾತಾಡ್ತಿದ್ಯಾ ಹೋಗ್ಲಿ.
ನೀವು ರತ್ನಕ್ಕ ತಾನೇ?
ಹ್ಞೂ ಕಣಮ್ಮ, ನಾನು ರತ್ನಕ್ಕನೆಯ.
ಹ್ಞೂ, ಮತ್ತು ನಾನು ಅವ್ರ ಹತ್ರನೇ ಮಾತಾಡ್ತಾ ಇರೋದು.
ಹೇಳಮ್ಮ, ಯಾರು ರತ್ನಕ್ಕ ಅಂತೀಯ?
ನಾವೆಲ್ಲ ಎಷ್ಟು ನೀಟಾಗಿ ಜ್ಞಾಪಕ ಇಟ್ಕೊಂಡಿರ್ತೀವಿ, ನೀವು ಇಷ್ಟೋ ತನಕ ಮಾತಾಡ್ತಾ ಇದ್ದೀನಿ, ಗೊತ್ತಾಗ್ತಾ ಇಲ್ಲ ನಾನು ಯಾರು ಅಂತ ನಿಮಗೆ.
ಹೇಳವ್ವ, ವಾಯ್ಸ್ ಅಂತೂ ಗೊತ್ತಾಗ್ತಿಲ್ಲ ಕಣವ್ವ ನನಗೆ. ನಿನ್ ವಾಯ್ಸೇ ಗೊತ್ತಾಗ್ತಿಲ್ಲ. ಈ ವಾಯ್ಸ್ ನಾನು ಎಲ್ಲೂ ಕೇಳೇ ಇಲ್ಲ.
ಅಷ್ಟೇ ಅಷ್ಟೇ ಬಿಡಿ, ಎಲ್ಲಿ ಕೇಳಿರ್ತೀರ, ಕೇಳಿರೋದು ಜ್ಞಾಪಕಕ್ಕಿರಲ್ಲ ನಿಮಗೆ, ಎಲ್ಲ ಮರ್ತೋಗಿರ್ತೀರ.
ಯಾರು ಇವಳು ಮೆಂಟ್ಲು ಗಿರಾಕಿ ಇವಳು? ಅಲ್ಲ, ಫೋನ್ ಮಾಡ್ತಾರ? ಮಾಡ್ಲಿ, ಮಾತಾಡ್ಬೇಕಾ ಮಾತಾಡ್ಲಿ, ಬೇಡ ಅಂತ ಹೇಳಲ್ಲ. ಯಾರು ಏನು ಅಂತ ಹೇಳ್ಬೇಕು ತಾನೇ. ಸುಮ್ನೆ ಹಂಗ್ ಕಣಕ ಹಿಂಗ್ ಕಣಕ ಲಂಗು ಲೊಟ್ಟೆ, ನೀವು ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ಅದ್ ಜಾಸ್ತಿ ಐತೆ, ಇದ್ ಜಾಸ್ತಿ ಆಗೈತೆ ಹೇಳ್ಬೇಕು. ನೀಟಾಗಿ ಮಾತಾಡ್ಬೇಕು. ಎಲ್ಲಿಂದ ಫೋನ್ ಮಾಡ್ತಾರೆ, ಏನು ಏನ್ ಮಾತಾಡಕ್ ಫೋನ್ ಮಾಡಿದ್ದಾರೆ ಅದನ್ನೇ ಮರ್ತು ಹೋಗ್ತವೆ. ಈ ವಾಯ್ಸೇ ಗೊತ್ತಿಲ್ಲಪ್ಪ, ಯಾರು ನನ್ ಬಕ್ರ ಮಾಡಕ್ಕೆ ಮಾಡ್ತಾಳ, ಇಲ್ಲಾಂದ್ರೆ ಜಾಸ್ತಿ ಆಗೈತಿ. ರಾತ್ರಿ ಚೆನ್ನಾಗಿ ಎಣ್ಣೆ ಹೊಡ್ಕೊಂಡಿರ್ತಾಳೆ, ಎಣ್ಣೆ ಹೊಡ್ಕೊಂಡ್ ಮನ್ಗಿರ್ತಾಳೆ. ಬೆಳಗ್ಗೆ ಯಾರಿಗೆ ಫೋನ್ ಮಾಡಿ ಯಾರು ತಲೆ ತಿನ್ನೋಣ ಅಂತ ಬಿಟ್ಟು ನಾನ್ ಸಿಕ್ಬಿಟ್ನೇನೋ, ನನಗೆ ಫೋನ್ ಮಾಡಿ ನನ್ ತಲೆ ತಿಂತಾವಳೆ.